ಸ್ನೇಹಿತರ, meghana raj Kannada cinema ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ಹಾಗೆ meghana raj ಅವರ ತಂದೆ ಮತ್ತು ನಟಿ meghana raj ಅವರ ತಾಯಿ ಕೂಡ kannada cinema ರಂಗದಲ್ಲಿ ದೊಡ್ಡ ತಾರೆಯರು. ವಿಷ್ಣುವರ್ಧನ್ ಅವರ ಹತ್ತಾರು ಸಿನಿಮಾದಲ್ಲಿ ಇವರು ನಟಿಸಿದ್ದರು. ನಟಿ meghana raj ಅವರ ತಂದೆ ಸುಂದರ್ ರಾಜ್ ನೂರಾರು ಸಿನಿಮಾ ಮಾಡಿದ್ದಾರೆ. ಹಾಗೆ ನಟಿ meghana raj ಅವರ ತಾಯಿ ಪ್ರಮೀಳಾ ಅವರು ಕೂಡ kannada cinema ರಂಗದಲ್ಲಿ ನೂರಾರು ಸಿನಿಮಾಗಳಲ್ಲಿ ಅಭಿನಯಿಸಿದ್ದರು. ಹಾಗೆ ನಟಿ meghana raj ಅವರು ಸಾವಿರದ ಒಂಬೈನೂರ ತೊಂಬತ್ತರ ಮೇ ಮೂರರಂದು ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲಿ ಹುಟ್ಟಿದರು. ನಟಿ meghana raj ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಚಿರಂಜೀವಿ ಸರ್ಜಾ ಅವರ ಜೊತೆಗೆ ಸಪ್ತಪದಿ ತುಳಿದು ಮದುವೆ ಕೂಡ ಆಗಿದ್ದರು. ಆದರೆ ವಿಧಿಯ ಕೈವಾಡ, ಚಿರಂಜೀವಿ ಸರ್ಜಾ ಅವರು ಎರಡು ಸಾವಿರದ ಇಪ್ಪತ್ತರ ಜೂನ್ ಏಳರಂದು ಅಕಾಲಿಕ ಮರಣ ಹೊಂದಿದ್ದರು. ಹೀಗೆ ಕನ್ನಡದ ನಟಿ ಮೇಘನಾ ಅವರ ಬಾಳಲ್ಲಿ ಘೋರ ದುರಂತ ಒಂದು ನಡೆದು ಹೋಗಿತ್ತು. ಹೀಗಿದ್ದಾಗಲೇ meghana raj ಎರಡನೇ ಮದುವೆಯ ಬಗ್ಗೆ ಮಾತನಾಡಿದವರಿಗೆ ಚಿರಂಜೀವಿ ಸರ್ಜಾ ಮತ್ತು meghana raj ಅವರು ಹಲವು ವರ್ಷಗಳ ಕಾಲ ಲವ್ ಮಾಡಿ ಮದುವೆಯಾಗಿದ್ದರು. ನಟಿ meghana raj ಅವರು ಚಿರಂಜೀವಿ ಸರ್ಜಾ ಅವರನ್ನ ಮದುವೆಯಾಗಲು ಮನೆಯವರನ್ನ ಒಪ್ಪಿಸಲು ಸಾಕಷ್ಟು ಪರದಾಡಿದ್ದರಂತೆ. ಆದರೆ ಇಷ್ಟು ಪ್ರೀತಿ ವಾತ್ಸಲ್ಯ ತೋರಿಸಿದಂತಹ ಜೋಡಿಯನ್ನೇ ಆ ದೇವರು ಮತ್ತು ವಿಧಿ ದೂರ ಮಾಡಿಬಿಟ್ಟರು. ಹೀಗಿದ್ದಾಗಲೇ meghana raj ಎರಡನೇ ಮದುವೆಯ ಬಗ್ಗೆ ಮಾತನಾಡಿದವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ meghana raj ಎರಡನೇ ಮದುವೆಯ ಬಗ್ಗೆ ಕೆಲವು ಫೇಕ್ ಮತ್ತು ಟ್ರೋಲರ್ಸ್ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಕುರಿತು ಭಾರೀ ಆಕ್ರೋಶ ವ್ಯಕ್ತವಾಗಿದ್ದು, meghana raj ಎರಡನೇ ಮದುವೆಯ ಬಗ್ಗೆ ಮಾತನಾಡಿದವರಿಗೆ ಇದೀಗ ಖುದ್ದು meghana raj ಅವರ ಅಭಿಮಾನಿಗಳು ಸರಿಯಾಗಿ ಕ್ಲಾಸ್ ತೆಗೆದುಕೊಂಡು ವಾರ್ನಿಂಗ್ ಕೊಟ್ಟಿದ್ದಾರೆ. ಹಾಗೆ ಒಬ್ಬರ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ಇರಲಿ ಎಂಬ ಬಗ್ಗೆ ಕೂಡ ಸರಿಯಾದ ಸಂದೇಶವನ್ನ ಕೊಟ್ಟಿದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಸುಳ್ಳು ಸುಳ್ಳು ಸುದ್ದಿ ಹಬ್ಬಿಸಿದರೆ ಸರಿ ಇರಲ್ಲ ಎಂಬ ಎಚ್ಚರಿಕೆಯನ್ನ ನೀಡಲಾಗ್ತಿದೆ. ಹಾಗೆ ಒಟ್ಟಿನಲ್ಲಿ meghana raj ಅವರು ಇದೀಗ ತಮ್ಮ ಮಗನ ಭವಿಷ್ಯದ ಕಡೆ ಗಮನ ಹರಿಸಿದ್ದಾರೆ. ಚಿರಂಜೀವಿ ಸರ್ಜಾ ಅವರನ್ನ ಕಳೆದುಕೊಂಡು ನಂತರ meghana raj ಅವರಿಗೆ ಜಗತ್ತೇ ತಲೆ ಮೇಲೆ ಬಿದ್ದಂತೆ ಆಗಿತ್ತು. ಆಗಲೇ ಇಡೀ kannada cinema ರಂಗ meghana raj ಬೆನ್ನಿಗೆ ನಿಂತು ಸಮಾಧಾನ ಹೇಳಿತು ಮತ್ತು ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ಹೀಗಿದ್ದಾಗಲೇ meghana raj ಅವರಿಗೆ ಮಗನಾಗಿ ಜನಿಸಿದ ರಾಯನ್ ರಾಜ್ ಸರ್ಜಾ ಹೊಸ ಸಂಭ್ರಮ ತಂದಿದ್ದಾನೆ. ಮಗನ ಆರೈಕೆಯ ಮಾಡುತ್ತಾ meghana raj ಅವರು ನಟನೆಯಲ್ಲಿಯೂ ಇದೀಗ ಮತ್ತೆ ಬ್ಯುಸಿಯಾಗಿದ್ದಾರೆ ಎಂದು ಹೇಳಲಾಗ್ತಿದೆ. ಸೊ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.